ಡಾಕ್ಟರ್ ಜಯಂತಿ ವಿರುದ್ಧ ರಸ್ತೆಗಿಳಿಯಲು ಸಜ್ಜಾದ ಸಂಘಟನೆಗಳು ಪುನಃ ವರ್ಗಾವಣೆ ಮಾಡುವವರೆಗೂ ಪಟ್ಟು ಹಿಡಿಯುತ್ತಾರೆ ಸಂಘಟನೆಗಳು. ಇನ್ನು ಎಷ್ಟು ಪ್ರಾಣಗಳು ತೆಗೆಯಬೇಕೆಂದಿದೆ ಆರೋಗ್ಯ ಇಲಾಖೆ. ಚಿಂತಾಮಣಿ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೀಲಪಲ್ಲಿ ಗ್ರಾಮದ ವಾಸಿಯಾದ ಗೋಪಾಲಗೌಡರವರ ಧರ್ಮಪತ್ನಿ ನೇತ್ರಾವತಿಯವರು ಇತ್ತೀಚೆಗೆ ಚಿಂತಾಮಣಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜಯಂತಿ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದು, ಕುಟುಂಬಸ್ಥರು ವೈದ್ಯಾಧಿಕಾರಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ ಹಿನ್ನೆಲೆ ಆರೋಗ್ಯ ಇಲಾಖೆ ಡಾಕ್ಟರ್ ಜಯಂತಿಯನ್ನು ಆರೋಗ್ಯ ಸೌಧಕ್ಕೆ ವರ್ಗಾವಣೆಗೊಳಿಸಿತ್ತು. ನಂತರ ಮತ್ತೆ ಪುನಃ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಧಿಕಾರ ವಹಿಸಿಕೊಂಡಿರುವ ಮಾಹಿತಿ ಲಭ್ಯವಾದ ತಕ್ಷಣ ಪ್ರತಿಭಟನೆ ಮಾಡಲು ಸಜ್ಜಾಗಿದ್ದಾರೆ. ಈ ಕುರಿತು ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಮಾಜ ಸೇವಕರಾದ ಸುರೇಂದ್ರ ರೆಡ್ಡಿ, ಡಾಕ್ಟರ್ ಜಯಂತಿ ಮತ್ತೆ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ವರ್ಗಾವಣೆ ಮಾಡಿಕೊಂಡು ಮತ್ತೆ ಬಂದಿದ್ದಾರೆ. ಆದರೆ ನನ್ನ ತಂಗಿ ಸಾವಿಗೆ ಕಾರಣರಾದ ಡಾಕ್ಟರ್ ಜಯಂತಿ ವಿರುದ್ಧ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರವಾಸಿ ಮಂದಿರದಿಂದ ಸಮಯ ಬೆಳಿಗ್ಗೆ ಹತ್ತು ಹದ್ ನಲವತ್ತೈದು ಗಂಟೆಗೆ ಆರಂಭಗೊಂಡು ಅಲ್ಲಿಂದ ಮೆರವಣಿಗೆ ರಸ್ತೆಯ ಮೂಲಕ ಸಾರ್ವಜನಿಕ ಆಸ್ಪತ್ರೆವರೆಗೂ ಸಾಗಿ ತಾಯಿ ಮತ್ತು ಮಕ್ಕಳು ಆಸ್ಪತ್ರೆ ಮುಂದೆ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಕನ್ನಡ ಪರ ಸಂಘಟನೆಗಳು, ನಾಗರಿಕರು, ದಲಿತ ಪರ ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮೂಲಕ ಸಹಕಾರ ನೀಡಬೇಕೆಂದು ಕೋರಿದರು. ಈ ವೇಳೆ ಸಮಾಜ ಸೇವಕರಾದ ಸುರೇಂದ್ರ ರೆಡ್ಡಿ, ಗೋಪಾಲ್ ಗೌಡ, ಅನಿಲ್ ಕುಮಾರ್, ಶ್ರೀರಾಮನಗರ ಶಂಕರ್, ಅಗ್ರಹಾರ ಮೋಹನ್, ಸತ್ಯನಾರಾಯಣ್ ಸಿಂಗ್, ರಂಗೇಗೌಡ, ಗುರಪ್ಪ ಇದ್ರು.
ಅದು ಅದು ತೋರಿಸಿ ಅದು ಮಲ್ಟಿ ಆರ್ಗನ್ಸ್ ಫೇಲ್ಯೂರ್, ಅಂದರೆ ಇನ್ಫೆಕ್ಷನ್ ಆಗಿ ಮಲ್ಟಿ ಆರ್ಗನ್ಸ್ ಫೇಲ್ಯೂರ್ ಎಲ್ಲ ಆಗಿ ಅದು ಕ್ಲಿಯರಾಗಿ ಕಾಣಿಸ್ತು ಡಾಕ್ಟರ್ ನಿರ್ಲಕ್ಷ್ಯ ಅಂತ ಹೇಳಿ ಎಲ್ಲ ಹಾಸ್ಪಿಟಲಲ್ಲೂ ಕೂಡ ಕನ್ ಕ್ಲಿಯರ್ ಆಯಿತು. ಆದಮೇಲೆ ಮತ್ತೆ ಹನ್ನೆರಡು ಹತ್ತು ಅಂದರೆ ಅಕ್ಟೋಬರ್ ಹನ್ನೆರಡನೇ ತಾರೀಕು ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಡೆತ್ ಆಗಿ ನಿಧನರಾಗಿರ್ತಾರೆ. ಅದೇ ದಿನ ನಾವೇನು ಮಾಡಿದ್ವಿ, ಆ ಶವ ತಗೊಂಡ್ಬಂದು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಧರಣಿ ಕೂತ್ಕೊಳ್ತೀವಿ. ಧರಣಿ ಕೂತ್ಕೊಂಡಾಗ ನಮಗೆ ಸ್ಥಳೀಯ ಶಾಸಕರು ಬರ್ತಾರೆ. ಸ್ಥಳೀಯ ಶಾಸಕರು ಬಂದಾಗ ಶಾಲೆ ಆಮೇಲೆ D H O T H ಒಗಳೆಲ್ಲ ಬಂದು ಕಮಿಷನರ್ ಹತ್ರ ಎಲ್ಲ ಮಾತಾಡಿ, ಈವನ್ ನಮ್ಮ ಸಚಿವರ ಹತ್ರನೂ ಫೋನಲ್ಲಿ ಕರೆ ಮುಖಾಂತರ ಮಾತಾಡಿ ಅವ್ರನ್ನು ಡಾಕ್ಟರ್ ಜಯಂತಿ ಅವ್ರನ್ನ ಇಲ್ಲಿಂದ ಬೆಂಗಳೂರಿಗೆ ವಿಕಾಸಸೌಧಕ್ಕೆ ವರ್ಗಾವಣೆ ಮಾಡಿರ್ತಾರೆ. ವರ್ಗಾವಣೆಗೊಂಡು ಆಮೇಲೆ ನನಗೆ ನಮ್ಮ ಸಚಿವರು ಕೂಡ ಭರವಸೆ ಮಾಡಿರ್ತಾರೆ, ಯಾವುದೇ ಕಾರಣಕ್ಕೂ ಅವರು ಚಿಂತಾಮಣಿ ಆಸ್ಪತ್ರೆಗೆ, ಯಾಕಂದ್ರೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಅಲಿಗೇಷನ್ಸ್ ಇದೆ, ಕೇಸ್ಗಳೆಲ್ಲ ಇದೆ, ಯಾವುದೇ ಕಾರಣಕ್ಕೂ ಸರ್ಕಾರಿ ಆಸ್ಪತ್ರೆಗೆ ವರ್ಗಾವಣೆ ಆಗಲ್ಲ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿರ್ತಾರೆ. ಆಮೇಲೆ ನಮ್ಮ ಕೇಸ್ ಕೂಡ ಚಾಲ್ತಿಯಲ್ಲಿದೆ, ಒಂದು ಎಂಬತ್ತು ಪರ್ಸೆಂಟ್ ಕೇಸಿನ ಚಾಲ್ತಿಯಲ್ಲಿದೆ. ಎಫ್ ಎಸ್ ಎಲ್ ರಿಪೋರ್ಟ್ಸ್ ಎಲ್ಲ ಬರೋದಿದೆ, ಹಿಸ್ಟೋಪೆಥಾಲಜಿ ರಿಪೋರ್ಟ್ಗಳೆಲ್ಲ ಬರೋದಿದೆ. ಆಮೇಲೆ ನಮಗೆ ಬೆಂಗಳೂರಿನ ವಿಕಾಸಸೌಧದಿಂದ ಒಂದು ಟೀಮ್ ಬಂದಿರ್ತಾರೆ, ಡೆಪ್ಟಿ ಡೈರೆಕ್ಟರ್ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಒಂದು ಟೀಮ್ ಬಂದಿರ್ತಾರೆ. ಅವ್ರದ್ದು ಕೂಡ ನಮ್ದೆಲ್ಲ ರೆಕಾರ್ಡ್ ಹೇಳಿಕೆಗಳನ್ನ ತಗೊಂಡಿದ್ದಾರೆ. ಅವ್ರು ಕೂಡ ಭರವಸೆ ಕೊಟ್ಟೋದ್ರು.
ನೆಗ್ಲಿಜೆನ್ಸ್ ಕ್ಲಿಯರ್ ಆಗಿದೆ ಅಂತ ಹೇಳಿ. ಆದರೂ ಕೂಡ ಆ ಅಮ್ಮ ಮತ್ತೆ ಲಾಸ್ಟ್ ವೀಕಲ್ಲಿ ಮತ್ತೆ ಪುನಃ ಸರ್ಕಾರಿ ಆಸ್ಪತ್ರೆಗೆ ಆಮೇಲೆ ವರ್ಗ ವರ್ಗಾವಣೆ ತಗೊಂಡಿದ್ದಾರೆ. ಸೊ ಇದ್ರ ಸಲುವಾಗಿ, ಯಾಕಂದ್ರೆ ನಾವು ನಾಲ್ಕು ತಿಂಗಳಿಂದ ಪ್ರತಿಭಟನೆ ಮಾಡ್ತಾ ಇರೋದು ಯಾವುದೇ ಆಮಿಷಗಳಿಗಲ್ಲ, ಯಾವುದೇ ದುಡ್ಡುಗೋಸ್ಕರ ಮಾಡಿಲ್ಲ. ಸರ್ಕಾರಿ ಸರ್ಕಾರ ನಮ್ಮ ಜನರ ಹಿತದೃಷ್ಟಿಯಿಂದ ಇಷ್ಟು ಹೋರಾಟ ನಾಲ್ಕು ತಿಂಗಳಿಂದ ಸತತ ಹೋರಾಟ ಮಾಡ್ತಾ ಇದ್ದೀವಿ. ಬಟ್ ಕೇಸಿನ ಚಾಲ್ತಿಯಲ್ಲಿ ಇರಬೇಕಾದ್ರೆ ಇಷ್ಟು ಒಳಗಡೆ ಸಡನ್ ಆಗಿ ಮತ್ತೆ ವರ್ಗಾವಣೆಗೊಂಡಿರ್ತಾರೆ. ಸೊ ಇದನ್ನ ವಿರೋಧಿಸಿ ನಾವು ನಾಳೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೀವಿ. ನಾಳೆ ಹನ್ನೊಂದು ಗಂಟೆಯಿಂದ I B ಅಂದರೆ ಪ್ರವಾಸಿ ಮಂದಿರದಿಂದ ಪ್ರ ನಮ್ಮ ಪ್ರತಿಭಟನೆ ಶುರು ಮಾಡಿ ಗೌರ್ಮೆಂಟ್ ಹಾಸ್ಪಿಟ್ಲ್ವರೆಗೂ ಪ್ರೊಸೆಷನ್ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲ್ವರೆಗೂ ಧರಣಿ ಮಾಡೋಕ್ಕೆ ನಾವು ನಿಶ್ಚಯಿಸಿರ್ತೀವಿ. ಆದ್ರಿಂದ ಪಕ್ಷಾತೀತವಾಗಿ ಇದು ಯಾವುದು ಪಕ್ಷಗಳಿಗೆ ಸಂಬಂಧಪಟ್ಟಂತ ಇಶ್ಯೂ ಅಲ್ಲ, ಇದು ತಾಲೂಕಿನ ಹಿತ ಜನಗಳ ಹಿತದೃಷ್ಟಿಯಿಂದ ಎಲ್ಲ ಪಕ್ಷದ ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಂ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಶ್ರೀಶಕ್ತಿ ಸಂಘಗಳು ಎಲ್ಲ ಇದರಲ್ಲಿ ಮನವಿ ಪಾಲ್ಗೊಳ್ತಾ ಇದ್ದಾರೆ. ದಯವಿಟ್ಟು ಇವರ ಡಾಕ್ಟರ್ ಜಯಂತಿಯವರ ನಿರ್ಲಕ್ಷ್ಯದಿಂದ ನಿಧನ ಹೊಂದಿರುವಂಥ ಸುಮಾರು ಜನ ನಮ್ಮ ತಾಲೂಕಲ್ಲಿ ಕೂಡ ಇದ್ದಾರೆ. ಎಲ್ಲರೂ ದಯವಿಟ್ಟು ಸಹಕರಿಸಿ ನಾಳಿನ ನಮ್ಮ ಏನು ಪ್ರತಿಭಟನೆ ಇದೆಯೋ ಎಲ್ಲ ಯಶಸ್ವಿಗೋಸ್ಕರ ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ಎಲ್ಲರನ್ನೂ ಕಳಕಳಿಯಿಂದ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಹೇಳಿ ನನ್ನ ಇದನ್ನು ಮುಗಿಸ್ತಾ.
ಪಂಚಾಯತಿ, ಚಿಂತಾಮಣಿ ತಾಲೂಕು. ನಮ್ಮ ಹೆಂಡತಿಯಾದ ನೇತ್ರಾವತಿ ಎನ್ ಬಿ ಅಂತ ಒಂಬತ್ತನೇ ತಾರೀಕು ಸೆಪ್ಟೆಂಬರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಸರಿನ್ ಮೂಲಕ ಗಂಡು ಮಗುಗೆ ಜನ್ಮ ನೀಡಿರ್ತಾರೆ. ಅದಾದ ತಕ್ಷಣ ವೈದ್ಯರ ನಿರ್ಲಕ್ಷ್ಯದಿಂದ ನಮ್ಮ ಹೆಂಡತಿಯಾದ ನೇತ್ರಾವತಿಯವರು ಹನ್ನೆರಡನೇ ತಾರೀಕು, ಅಂದರೆ ಸುಮಾರು ಒಂದು ತಿಂಗಳಲ್ಲಿ ಕಂಟಿನ್ಯೂಸ್ ಆಗಿ ಆಸ್ಪತ್ರೆಯಲ್ಲಿ ಇದ್ಕೊಂಡು ಹನ್ನೆರಡನೇ ತಾರೀಕು ಮರಣವನ್ನು ಹೊಂದಿರ್ತಾರೆ. ಇದರಿಂದ ನಾವು ಏನು ಮಾಡಿದ್ವಿ, ಸರ್ಕಾರಿ ಆಸ್ಪತ್ರೆ ಹತ್ರ ಆಸ್ಪತ್ರೆ ಹತ್ರ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಆವಾಗ ಶಾಸಕರು, ಡಿ ಎಚ್ ಒ, ನಮ್ಮ ಟಿ ಎಚ್ ಒ ಎಲ್ಲರೂ ಸೇರಿ ಡಾಕ್ಟರ್ ಜಯಂತಿ ಅವರನ್ನು ಬೆಂಗಳೂರಿನ ಆರೋಗ್ಯ ಸೌಧಕ್ಕೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಮತ್ತು ಯಾವುದೇ ಕಾರಣಕ್ಕೂ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ವರ್ಗಾಯಿಸುವುದಿಲ್ಲ ಅಂತ ನಮಗೆ ಆಶ್ವಾಸನೆಯನ್ನು ಕೊಟ್ಟಿರ್ತಾರೆ. ಆದರೆ ಈ ಇವತ್ತು ಡಾಕ್ಟರ್ ಜಯಂತಿಯವರು ಮತ್ತೆ ಅದೇ ಆಸ್ಪತ್ರೆಗೆ ವರ್ಗಾವಣೆಗೊಂಡು ಇನ್ನಷ್ಟು ಜನರ ಪ್ರಾಣ ತೆಗೆಯಲು ಅವರು ರೆಡಿಯಾಗಿದ್ದಾರೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಇದ್ರ ಮೂಲಕ ನಾಳೆ ನಾಳೆ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಪಕ್ಷದ ಸಂಘಟನೆಗಳು, ಎಲ್ಲ ಪಕ್ಷದವರು, ಸಾರ್ವಜನಿಕರೆಲ್ಲರೂ ನಮಗೆ ಸಹಕಾರ ನೀಡಿ ಇದನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಸಗ ಸವಿಗಾರ ಮನವಿಯನ್ನು ಮಾಡ್ತಾ ಇದ್ದೀನಿ.